ಕಮ್ಮ ಬಸೈಲ ಉಸಿರು ಜೈಲ, ಕಮ್ಮ ಬಸೈಲ ಉಸಿರು ಜೈಲ, ಭಗತಿ ರಿಕ್ಷಾವಾಲ ವಾಟ್ ಮಜೆ ಭಗತಿ ರಿಕ್ಷಾವಾಲ, ಭಗತಿ ರಿಕ್ಷಾವಾಲ ವಾಟ್ ಮಜೆ ಭಗತಿ ರಿಕ್ಷಾವಾಲ. ಬೆಳೆಸಿ ನನ್ನ ಕೆಲಸಕ್ಕೆ ನಡೆದ್ರ, ಬೆಳೆಸಿ ನನ್ನ ಕೆಲಸಕ್ಕೆ ನಡೆದ್ರ, ನೋಡ್ತಾನ ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ, ನೋಡ್ತಾನ ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ. ಛೇ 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 ಛೇ, ಇದೇನಪ್ಪ ಊರಂತಿನ್ನ. ಈ ಊರಾಗ ಗಂಡಸರು ಹೆಂಗಸರ ಕಂಡವೋ ಎಲ್ಲೋ ಅಂತಿನ್ನ. ನಾ ಬಂದು 2 ತಿಂಗಳಾತ್ರಿ ಈ ಊರಿಗೆ ಕಾಲಿಟ್ಟು, ಅವನು ನಾಯಿ ಬೆನ್ನತ್ತದಂಗೆ ಬೆನ್ನತ್ತದವು ಅಲ್ರಿ. ಆ ದೇವ್ರು ನನಗೆ ಯಾಕೆ ಈ ಸೌಂದರ್ಯ ಕೊಟ್ಟನ ಅಂತ ವಿಚಾರ ಮಾಡಕತ್ತೀನಿ.
ಕಲ್ಮೆಲ್ಲ ಕಲ್ಲುಟ್ಟು ಜಜ್ಜಿದ್ದೆ ಗೆಳತಿ ನುಚ್ಚಾಗುವ ಮನಸ, ಕಲ್ಮೆಲ್ಲ ಕಲ್ಲುಟ್ಟು ಜಜ್ಜಿದ್ದೆ ಗೆಳತಿ ನುಚ್ಚಾಗುವ ಮನಸ, ಹೊತ್ತಗೊಂಡು ಕುಂದಿರಿ ನಿನ್ನ ಏನಿನ ಮನಸ, ದೊಡ್ಡ ದೊಡ್ಡ ಮನಸ.
ಯಾಕ ಸಂಗೀತ ನನ್ ಎಷ್ಟು ಕಣ್ಬಿಟ್ಟು ನೋಡ್ತಾ ಇದೀಯ ಮೌನವಾಗಿ?
ಆ ನಿನಗೆ ಹಿಂಪ ಇಲ್ಲಪ್ಪ, ಲವ್ ಜಾಸ್ತಿ ಆಗೈತಿ, ಸೆಟ್ಕೊಂಡಿಲ್ಲ. ಈ ನಿನ್ನ ಹಿಂಪಾದ ಹಾಡ ಕೇಳಿ ಮೌನಾಗಿಬಿಟ್ಟೆ. ಮಾಮ ನೀ ಇಷ್ಟೊಂದು ಚಂದ ಹಾಡ್ತೀಯ ಅಂತ ನಂಗೆ ಗೊತ್ತೂ ಇರ್ಲಿಲ್ಲ ನೋಡು.
ಇಷ್ಟ ಅಲ್ಲ ಸಂಗೀತ, ಇನ್ನು ಭಾಳ ಇಂಪಾಗಿ ಹಾಡ್ತೀನ.
ನೀನ ಹಾಂ ಹಂಗಾರ ಒಂದು ಕೆಲಸ ಮಾಡು, ಇದಕ್ಕೆ ಹೋಗಿ ನೀ ಸರಿಗಮಪ್ಪಕ.
ಸರಿಗಮಪ್ಪ ನಮ್ಮ ಹನುಮಂತಣ್ಣಗೆ ಬಿಟ್ಟೀನಿ.
ಮತ್ ನೀ ಏನು ಮಾಡ್ತಿ? ಇಲ್ಲಿಂದ ಗೆನಸ್ಕರಿರ್ತಿ, ನೀನು ಹೋಗ್ಬೇಕು.
ಇಲ್ಲಿ ಇಲ್ಲಿ ಕೆಲಸ ಅವ ನನಗೆ.
ಇಟ್ಟು ಇಟ್ಟು ಚಂದ ಆಡ್ತಿಲ್ಲ ಅದಕ್ಕಂದೆ.
ಹಾಂ, ಮಲ್ಗಾಣ್ ಊರಾಗ ಕಂಠ ಕಿಶೋರ್ ಅಂತ ಬಿರುದು ತಗೊಂಡಿದ್ದೀನಿ.
ಹೌದಾ?
ನೀನು ಜೂನಿಯರ್ ಪ್ರಿಯಾಂಕಾ ಆಗಿರಬಹುದು,
ನೀನು
ಆದರೆ
ಮಾದೇಶನ? ಅಯ್ಯ
ಐಸುಗ ನನಗೆ ಸಟ್ ಆಗಲ್ಲ. ಐಸು ಬಿಟ್ಟು ಹೋಗ್ಯಾಳ,
ಮತ್ತೆ ಐಸು ಇಲ್ಲ, ಈ ಸೌಂದರ್ಯ ಬಂದ.
ಕೊಟ್ಟಾಳ ಕೈ ನನಗೆ, ಬಿಟ್ಟಿನಕಿ ನನ್ನ ಪಾರಿನಿ.
ಮತ್ತೆ ನೀ ಯಾರು? ಉಪೇಂದ್ರ?
ಹಾಂ, ಆದ್ರ ನಾ ಉಪೇಂದ್ರ ಅನ್ನುವುದನ್ನು ಮರಿಬ್ಯಾಡ ನೋಡು.
ಹಾ, ಹಂಗಾದ್ರ ನನಗ ನಿನಗ ಬೀಳಿ ಸವಾಲು. ತಿಂಡಿದ್ರ ಕರೆ ಕರೆ ನನ್ನ ಜೊತೆ ಸವಾಲಿ ರೆಕಾರ್ಡ್ ಹಾಡು ನೋಡೋಣಂತ.
ಹಾಡ್ತೀನಿ, ಆದ್ರ ಒಂದು ಕಂಡೀಷನ್.
ಹಾಡುವಂತ ನಾಗು ಹೇಳಪ್ಪ, ಏನಿಂದ 3 ಗಂಟೆಗೆ
ಹಾಡಿನೊಳಗೆ ನಾ ಸೋತ್ರ ನೀ ಹೇಳ್ದಂಗೆ ನಾ ಕೇಳಿ ನಿನ್ನ ಕೈಯ ಕೆಲಸ ಮಾಡ್ತೀನಿ.
ಬಾಂಡೆನೂ ತಿಕ್ತೇನು?
ಎಲ್ಲಾನು ಮಾಡ್ತೀನಿ, ಎಲ್ಲಾನು ಎಲ್ಲ ಮಾಡ್ತೀನಿ ಅಂದ್ರೆ ನಿನ್ನ ಕೈಯಾಗ ಕೆಲಸ ಮಾಡ್ತೀನಿ, ಎಲ್ಲ ಬತ್ತು ಎಲ್ಲಾನು ಒತ್ತೀನಿ ನೋಡು.
ಇದು ಅರ್ಬಿನೂ ಒಗಿತಿ, ಕಸಾನು ಅಂತಿ, ನಂದು ಕೈಕಾಲು ಒತ್ತಿ ಅಂದಂಗಾತ. ಹೇಯ್ ಹೇಯ್ ಏಯ್, ನಡಬರಕ್ಕೇನು ಬೇಡ ಬೇಡ, ಒಟ್ಟು ಕೈಕಾಲು ಅಷ್ಟು.
ನಡ್ಬರ್ಕ್ ಒತ್ತು ಅಂದ್ರೆ ಅಲ್ಲಿನೂ ಒತ್ತೀನಿ, ಬೇಡ? ಹಾಂ, ಬಿಟ್ಟೆ ನೋಡು. ಹಾಂ, ಆದ್ರ ನೀ ಗೆದ್ದೆ ಅಂದ್ರ ನಾ ಹೇಳ್ದಂಗ ನೀ ಕೇಳಿ ನನ್ನ ಗಲ್ಲಕ್ಕೊಂದು ಕಿಸ್ ಕೊಡ್ಬೇಕು ನೋಡು. ಕಿಸ್
ಗಲ್ಲಕ್ ಕೊಡ್ಬೇಕ, ಬೇರೆ ಎಲ್ಲಿ ಬೇಡನ?
ನಿನ್ನ ಮನ್ಸಿಗೆ ಬಂದಲ್ಲಿ ಕೊಡು.
ಹಂಗ ಆಗ್ಲಿ ತಗೋ, ನಾ ರೆಡಿ, ನೀ ರೆಡಿ ಅದೇ?
ರೆಡಿ? ಎಸ್.
ಹಾಂ, ಸುರು ಮಾಡಂಗ್ರ ನಿಂದ ಐತಿ.
ನಂದೆ ಬೀಳ್ತೈತ್ ನೋಡಿ.
ಹಾಂ, ನಿಂದ. ಸರಿ ಸರಿ ಸರಿ, ಅರ್ಜುನ್ ಜನ್ಯ ರೆಕಾರ್ಡ್ ಆಡ್ತಾನ ಈಗ.
ಹಾಡ್ತಾರ ನೋಡು ಅರ್ಜುನ್ ಜನ್ಯ ಅಂತ ಹಂಗೆ ಬೀಳ್ತದ ನೋಡಿ.
ಹಾಡ ಹಾಡ.
ಕರಿಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ, ಏ ಕರಿಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ, ತಿಂದ ಬೆಳದಿಯನ್ನ ಬಿಳಿಜಾಳ, ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ, ಸೋಗಯ ಬಿಸಿ ಹೊಂಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ, ಸೋಗಯ ಬಿಸಿ ಹೊಂಟಿ.
ಮುಟ್ಟಿಲ್ಲ ಲವ್ವರ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ. ನಂದ ಮುಗೀತು, ನಿಂದ ಸ್ಟಾರ್ಟ್ ಮಾಡಿ. ಹಾಡ.
ಫೋಜ್ ಕೊಟ್ಟಾಳು ಹುಡುಗಿ, ಫೋಜ್ ಕೊಟ್ಟಾಳು, ಫೋಜ್ ಕೊಟ್ಟಾಳು ಹುಡುಗಿ, ಫೋಜ್ ಕೊಟ್ಟಾಳು. ನಮ್ಮ ಹೈಸ್ಕೂಲ್ ಹುಡುಗಿ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲ ಬಂದು ಧಾರ ಕಟ್ಟಾಳು, ನಮ್ಮ ಮಾವನ ಮಗಳ ಕಾಲ ಬಂದು ಧಾರ ಕಟ್ಟಾಳು.
ಹೌದು, ನಾ ಹಾಡ್ತೀನಿ ಕೇಳಿ ಈಗ.
ಹಾಡು ಹಾಡು ಹಾಡು.
ಹೊಸ ಎಬಸ್ಬೇಕು ನೀ, ಬರೀ ಹಳೆವ ಎಬ್ಸಾಕತ್ಬಿಟ್ಟಿಲ್ಲ.
ನಮ್ಗ ಜಾನಪದ
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸಗ ಕಳಿ ಮಾಡಿದೆಲ್ಲ ಮಾಡಿ ಬೆರಿತಿ ಬಂದಾತ. ಓ ಓ ಓ ಓ ಓ ಓ. ಹಾಡ ಶೂರ ಹಾಡೆ.
ಹಾಡುತ್ತೀನಿ ತಡ್ಕೋ.
ಚಿಮ ಚಿಮ ಅಂತೈತಿ ಕಿಟ್ಟಾನ ಗೋಪಿ, ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜು ಹೊಟ್ಟೆಲ್ಲ ಒಂಟಿ ಬರುವಾಗ ನನ್ನ ತೆಗ್ಯಾಗ. ಚಿವ ಚಿವ ಅಂತದೆ ಗಿಡ್ಡ ನಗುದು ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೋದ ಮೇಲೆ ಒಟ್ಟ ಸಿಗುವಲ್ಲ ನನ್ನ ತೆಗ್ಯಾಗ, ನನ್ನ ತೆಗ್ಯಾಗ.
ಇಲ್ಲ ಮಕ್ಕೊಂಡೈತ್ ನಂದು.
ಹಂಗೈತ ನನ್ನ ಗೆಳತಿ.
ಆದ್ರೂ ನೀನ ಗೆದ್ದಿ ನೋಡು.
ಯಾ ಹಿಂಗ ಬಾ ದಾರಿಗೆ. ಅದಕ್ಕ ಬಹುಮಾನ
ಏನು ಕಿಸನ ಬಹುಮಾನ?
ಕೊಡು. ಮತ್
ಬಹುಮಾನ ಏನು ಕೊಡ್ತಿದ್ದೆ, ಆದ್ರ ನೀ ಇಷ್ಟು ಚಂದ ಆಡ್ತಿ ಅಂತ ನಂಗೆ ಗೊತ್ತೇ ಇರ್ಲಿಲ್ಲಪ್ಪ ಅರ್ಜುನ್ ಜನ್ಯ.
ಈಗ ಗೊತ್ತಾತಲ್ಲ, ಕೊಡು ಒಂದು ಕೀಸ.
ಕೊಡ್ಲೇನು?
ಕೊಡು ಮತ್ತ. ಎಲ್ಲಿ ಕೊಡ್ತೀಯ ಅಂತ ಕೇಳಿದಿ,
ಶಿವ್ಯಾ ಶಿವ್ಯಾ ಶಿವ್ಯಾ, I love you.
ಹೇಳು ಮುಂದ. ಯಪ್ಪೋ, ಯಾಕ ಹುಡುಗಿ ಪ್ಲೇಟ್ ಚೇಂಜ್ ಆತಲ್ಲ?
ಯಾಕಂದ್ರೇನು? ಇಲ್ ಬಿಡ, ಮೊದಲಿಂದ ನಿನ್ ಮ್ಯಾಲ ನನ್ನ ಮನಸ್ಸಿತ್ತು, ಆದ್ರ ನೀ ಪಾರ್ಟ್ನರ್ ಅಂದಿಲ್ಲ, ಅದಕ್ಕೆ ನಾ ಒಂದ್ ಸ್ವಲ್ಪ ಹೆದರಿ ಹಿಂದಕ್ಕೆ ಸರಿದು ಬಿಟ್ಟಿದ್ದೆ.
ಇಬ್ರು ಮಾಡುದಿಲ್ಲ ಹುಡುಗಿ ನಿನ್ನ ಲವ್ವ.
ಹಾ,
ಅವ ಇದ್ದಾಗ ಹಂಗ ನಾಟಕ ಮಾಡ್ಯಾನ. ನೀ ನನ್ನ ಮೆಚ್ಚಿದ್ರ ಆ ಮಗ ಸುಂದ್ರನ್ನ ಭಕ್ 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 ಅನ್ನಂಗ್ ಹೋದು ಓಡಿಸ್ಬಿಡೋನ್ ಮಲ್ಗಾಣ ಊರು ಬಿಟ್ಟು.
ಹಂಗಾದ್ರ ನಾನು ಜೀವನದಾಗ ಮದ್ವೆ ಅಂತ ಆದ್ರ ನಿನ್ನ ಮಾತ್ರ ಅಟ.
ಇದು ಕರೆನೇನಾ?
ಬಾಯಿಲ್ ಮುಂದಕ್ಕೆ ಬಾಯಿಲ್, ನಿಮ್ಮ ಅವ್ರ ರಾಣಿಯಪ್ಪ ಯಪ್ಪ ನಿಜ.
ಬೇಡ ನನ್ನ ತಾಯಿ, ನಮ್ಮ ರಾಣಿ ಹಿಡಿಬ್ಯಾಡ.
ಬ್ಯಾಡ ಹಂಗಾರ ಬಾ, ನಿನ್ನ ಹೆಂಡತಿ ಮೇಲೆ ಆನಿ ಬಾ. ಲಗ್ನ ಆಗೈತ ನಿಂದ?
ಲಗ್ನನೇ ಆಗಿಲ್ಲ
ಅಯ್ಯೋ, ನಿಂದ ಇನ್ನೂ ಸಿಮ್ ಆಕ್ಟಿವೇಶನ್ ಆಗಿಲ್ಲ.
ಇನ್ನೂ. ಇಲ್ಲ, ಯಾವ ಸಿಗಲ್ಲಾಗ ಹಕ್ಕಿ.
ಇದಿನ್ನೂ ಏನೋ ಒರಿಜಿನಲ್ ಐತಿ.
ಈಗ ನೀನ ಸಿಕ್ಕಿ ಬಾರಿಸ್ತೀನಿ ಈಗ.
ಏನ್ ಬಾರಿಸ್ತಿದಿ?
ಕಿಸ್ಸ
ಕಿಸ್ಸ? ಈಗೇನು ಕಿಸ್ ಕೊಡ್ಲೇನ? ಒಲ್ಲೆಪ್ಪ, ನಾಚಿ ಬರ್ತೈತಿ ನನಗೆ.
ಇಲ್ಲ, ಒಂದೇ ಕೊಡು.
ಅಲ್ಲ
ಹೇಳು.
ಏನ್ ಹೇಳ್ಬೇಕು ಸುಮ್ರೆ?
ಹೇಳು.
ಕೊಡ್ಲ್ಯಾ ಕೊಡ್ಲ್ಯಾ?
ಕೊಡು ಮಾತ, ತಡ್ಕೊಳಲ್ಲ ಆಗ್ಯದ.
ನಮ್ಮ ಅಜ್ಜ ನೋಡಕತ್ತ
ಏನು ಚಂದ ಜಾಡಿಸ್ತೀರಿ,
ಮತ್ತೆ ಆಗ್ತಡ ಎಬಸ್ಸೆ.
ಏನು ಚಂದ ಜಾಡಿಸ್ತೀರಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ ಹುಡುಗಿ ಧೂಳ. ಹೌದು ಮಾವ ಅಂದರೆ ಮುತ್ತಾಯ ನೆನಪು ಹೊಡಿತನ ಶೀಲ ಶೀಲ.
ಯಾವ ಮುತ್ಯಾನ ಹುರ್ಪ ಇಲ್ಲ. ಮುತ್ಯ ನೀನಾರ ಓ ಅನ್ನೋ ಯಪ್ಪ.
ಎಬ್ಬಿಸ್ತಾರೆ ಎಬ್ಬಿಸ್ತಾರೆ.
ಹುಡುಗರ್ದಂತ್ರ ಮಕ್ಕೊಂಡೈತಿ, ಮುದುಕರ್ದಾರ ಚಾಲು ಅಲ್ಲಿ.
ಮುಟ್ತದ ನಂದು ಎದ್ರಿ.
ಕಲಿಯ ಕುದುರೆಗೆ ಕೆಂಪನ ಬಣ್ಣತಿಯ ವಿಶಲ ಹುಡುಗಿ ದೂರ. ಹೌದು ಮಾವ ಅಂದರೆ ಮುತ್ಯ ಎದೆನಿತೆ ಹೊಡಿತಳ ಜೀವ. ಕುಣಿತಾಳೋ ಕುಣಿತಾಳ ನೆಲಕ್ಕ ಕಾಲ ಹೊಸ ಕುಣಿತಾಳ, ಜಿಗಿತಾಳೋ ಜಿಗಿತಾಳ ಜಿಂಕೆ ಜಿಗಿದಂಗ ಜಿಗಿತಾಳ. ಮೇಕಪ್ ಮಾಡ್ಕೋತ ಮಾಡ್ತಳ ಹುಡುಗಿ ಬರಬರಿ 1.5 ತಾಸ. ಈಗಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದೆ ಬರು ಕೂಸ ಕೂಸ. ಪೌಡರ ಹಚ್ಚು ಪೌಡರ ಕ್ಯಾರಮ ಆಡ್ತ ನಮ್ಮ ಹುಡುಗಾರ. ಹುಡುಗರು ನಾವು ಹುಡುಗರ ಹುಟ್ಟುವಾಗ ಹುಟ್ಟಿವಿ ಸುಡುಗಾರ. ಕುಣಿತಾಳೋ ಕುಣಿತಾಳ ಜಿಂಕೆ ಜಿಗಿದಂಗ ಜಿಗಿತಾಳ. ಹುಡುಗರ ಹಂಗ ಫ್ಯಾಷನ್ ಮಾಡಕ ತಂದಳ 16 ಡ್ರೆಸ. ಒಂದು ಒಂದು ಡ್ರೆಸ್ನಾಗ ಒಂದೊಂದು ತರ ಕಾಣೈತಿ ಬಾದಾಮಿ ಪೀಸ ಪೀಸ. ಸೋನೈಸ ಸೋನೈಸ ಏನ ಗಿಚ್ಚ ಈಕಿ dance. ಸೋನೈಸ ಸೋನೈಸ ಏನ ಗಿಚ್ಚ ಈಕಿ dance. ಕಲಿಯ ಕೂದಲಿಗೆ ಕೆಂಪನ ಬಣ್ಣತಿಯ ವಿಶಾಲ ಹುಡುಗಿ ದೂರ. ಹೌದು ಮಾವ ಅಂದರೆ ಮುತ್ತ ಎದೆನಿಂದ ಹೊಡಿತನ ಶೀಲ. ಕುಣಿತಾಳೋ ಕುಣಿತಾಳ ತೆಲುಗ ಕಾಲದ ಕುಣಿತಾಳ, ಜಿಗಿತಾಳೋ ಜಿಗಿತಾಳ ಹಿಂಗೆ ಜಿಗಿದಂಗ ಜಿಗಿತಾಳ. ಲಾ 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 ಲಾ.
ಏನ್ ಮಾಡೋಣ?
ಕಿಸ್ ಮಾಡು ಮಾಡು ಬೇಡ.
ಸುಮ್ಮನೆ ಇವ ಎಲ್ಲದನ್ ಮಾಮ
ಬರ್ತಾನ, ವೇಟಿಂಗ್ ಫಾರ್ ಲಿಸ್ಟ್ನ್ಯಾಗ ಅದಾನ.
ನಂಬಿದ ಗಳಿಯನ ಕೈಯ ಕೊಟ್ಟು ಹೋದಿ, ಹೊಸ ಗಂಡನ ಗೂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯನ ಕೈಯ ಕೊಟ್ಟು ಹೋದಿ, ಹೊಸ ಗಂಡನ ಗೂಡ ಗೆಳತಿ ಸಟ್ಟಾದಿ.
ತೂ ನಿನ್ನ ಅವನ, ನಮ್ಮವರೇ ನಮ್ಮ ಮೋಸ ಮಾಡಿಬಿಟ್ರಲ್ಲೋಲೇ.
ಲೇ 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 ಲೇ, ಯಾರ್ಲೇ? ನಾನು ಲವ್ ಮಾಡಾಕತ್ತಾನ ಈಗ, ನನಗೆ ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀರಿ?
ತೂ ನಿನ್ನ ಅವನ, ದೇವ್ರ ಯಾರಿಗಿಲ್ಲಿಂದ ಮಲಗಾಗ ನಾನೇ ತಂದು ಇಟ್ಕೊಂಡಿನ ಮಗನ, ನನಗೆ ಊರು ಬಿಡ್ಸಾಕ್ ಬಂದಿ ಕಳ ಸುಳೆ ಮಗನ. ತೂ ನಿನ್ನ ಅವನ, ಗೆಳೆಯ ಅಂತ ನಂಬದ್ರ ನನಗ ಮೋಸ ಮಾಡಿಬಿಟ್ಟಲ್ಲ ಮಗನ ಶಿವ.
ಸಂಗೀತ, ಇಲ್ಲಿ ಸಂಧಿ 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 ತಿರುಗುವ ಭಿಕ್ಷುಕರ ಕಾಟ ಹೆಚ್ಚಾಗೈತಿ. ನಾವ್ ಇಲ್ಲಿಂದ ಅಲ್ಲಿ ಗಾರ್ಡನ್ಗೆ ಹೋಗು ನಡಿ. ಮುರ್ತುಜ್ ಮಾವ ಗಾರ್ಡನ್ ಕಟ್ಸ್ಯಾನ ಅಲ್ಲೊಂದು.
ಪಾಪ ಭಿಕ್ಷಕ್ ಬಂದ, ನಾ ಒಂದ್ 10 ರೂಪಾಯಿ ಚಿಲ್ಲರ ಹಾಕೋಕನ.
ಥೂ, ಇವನ್ ಅವನು ಇವ ಪೀಡಾ ಸೊಳೆ ಮಗ, ರೊಕ್ಕ ಹಾಕಿದ್ರು ಹೋಗುದಿಲ್ಲ ಇವ. ಇಲ್ಲಿ ನಾವ ಹೋಗು ನಡಿ.
ಅವ ಇನ್ನು ಹಾಕ ನಿನ್ನ ಮಾದೇಶ.
ಹಾಕೋತಾನೆ.
ತೂ ನಿನ್ನ ಅವನ, 10 ರೂಪಾಯಿ ಕೊಡ್ಬೇಕಿಲ್ವಲ್ಲ, ನಕಲಿ ಲೋಡ್ ಕೊಟ್ಟಾನ ಚೋಳೆ ಗಂಡ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ನೀನು, ದೀಕ್ಷಾ ಹಾಕಿ ಹೋದರಪ್ಪ ಕಣ್ಣು ತೆರೆದು ನೋಡಯ್ಯ. ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ದೇವರೇ.